ಆಗಲೇ ಸ್ಮರಣೆ ಮಾಡ್ಕೊಂಡ್ರಿ ಸರ್, ಸುಮಾರು ವರ್ಷಗಳಿಂದ ನಾವು ಅಂತಹದ್ದೊಂದು ಮೂರ್ತಿ ನೋಡಲಿಕ್ಕೆ ಕಾಯ್ತಾ ಇದ್ವಿ ಅಂತ. ಆ ರಾಮ ಮಂದಿರ ಅನ್ನುವಂತಹ ಪರಿಕಲ್ಪನೆ ಏನಿದೆ, ಅದಕ್ಕಾಗಿ ನಡೆದಂತಹ ಹೋರಾಟಗಳು, ಆ ನಂತರದಲ್ಲಾದಂತಹ ವ್ಯಾಜ್ಯಗಳು, ಈಗ ಅದನ್ನು ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ಇಡೀ ದೇಶ ಅದ್ರ ಜೊತೆಗೆ ಬೆರೆತುಕೊಂಡ ರೀತಿ, ಅದೆಲ್ಲದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಇದು ನಮ್ಮದೊಂದು ಎಮೋಷನ್. ಈಗ ನಮಗೆ ಏನಂತೀವಿ, ನಮ್ಮ ಎಮೋಷನ್ ನಮಗೆ ಹೇಳ್ತಿದ್ದೀವಲ್ಲ, ಇಷ್ಟು ವರ್ಷ ಕಾದಿದ್ದು ಒಂದು ನೋಡೋವಂಥ ಸದ್ ಸಮಯದಲ್ಲಿ ನಾವಿದ್ದೀವಿ. ಅದೊಂದು ಅದ್ರ ಜೊತೆ ಒಂದು ಅವಕಾಶವೂ ಸಿಕ್ಕಿದೆ. ನಾವು ಒಂದು ಇನ್ನೂರೈವತ್ತು ವರ್ಷದಿಂದ ಈ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಅದೆಲ್ಲದಕ್ಕೂ ಸಂದ ಒಂದು ಫಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಏನಂತೀವಿ, ನಮ್ಮ ಫ್ಯಾಮಿಲಿ ಸಹ ಐದು ತಲೆಮಾರಿಂದ ಮಾಡ್ತಾ ಬರ್ತಾ ಇದೆಯಲ್ಲ, ಸೊ ಅವರ ಶ್ರಮದ್ದು ಒಂದು ಫಲದಲ್ಲಿ ನಾನು ಐ ಪೀಕಲ್ಲಿ ನನಗೊಂದು ಅವಕಾಶ ಸಿಕ್ಕಿದೆ ಅಂತ ಬಯಸ್ತೀನಿ. ಜೊತೆಗೆ ಇದು ನಮಗೆ ತುಂಬ ಭಾವುಕವಾದ ಸಮ ಸಮಯ. ಅಂದರೆ ಆಸ್ ಎ ಜಸ್ಟ್ ನಾನು ಶಿಲ್ಪಿ ಅಲ್ಲ, ಆಸ್ ಎ ಇಂಡಿಯನ್ ಆಗಿ ನಾವು ಮಾತಾಡ್ತೀವಿ ಅಂದರೆ ನೋಡಲಿಕ್ಕೆ ನಮಗೂ ಖುಷಿ, ನಮಗೂ ಅದು ಉದ್ಘಾಟನೆ ಒಂದು ಇನ್ವಿಟೇಷನ್ ಬಂದಿದೆ, ಅದೊಂದು ಪುಣ್ಯ. ಇನ್ನೇನು ಹೇಳೋದು, ತುಂಬ ಸಂತೋಷದ ಸಮಯ ನಮಗೆ ಅಷ್ಟೇ ಇದು.
ನಿಮ್ಮ ಫ್ಯಾಮಿಲಿಯವರೆಲ್ಲ ಹೋಗ್ತಿದ್ದೀರಾ ಸರ್ ಆ ಉದ್ಘಾಟನಾ ಕಾರ್ಯಕ್ರಮಕ್ಕೆ?
ಇಲ್ಲ ಇಲ್ಲ, ಅದು ಕಂಡೀಷನ್ ಮಾಡಿದ್ದಾರೆ, ನಾನೊಬ್ಬನಿಗೆ ಮಾತ್ರ ಕೊಟ್ಟಿದ್ದಾರೆ. ಅದು ತುಂಬ ಲಿಮಿಟೆಡ್ ಇರೋದ್ರಿಂದ ಪ್ರಾಣ ಪ್ರತಿಷ್ಠಾಪನೆ ಸಮಯದಲ್ಲಿ ಒಂದು ಇನ್ವಿಟೇಷನ್ ನಮ್ಮ ಮೂರು ಜನ ಕಲಾವಿದರುಗಳಿಗೂ ಕೊಟ್ಟಿದ್ದಾರೆ.
ಅಂದರೆ ಮೂರು ಜನ ಕಲಾವಿದರು ಕಾಮನ್ ಆಗಿ, ಅಂದರೆ ರಾಮ ಮಂದಿರ ನಿಂತಿರುವಂತಹ ಒಂದು ಮೂರ್ತಿ ಮಾತ್ರ ಇದೆ ಸರ್.
ಹೌದು ಹೌದು
ಅಂದರೆ ಸಾಮಾನ್ಯವಾಗಿ ನಾವು ರಾಮನ ಮೂರ್ತಿಗಳು ಅಂತ ಎಲ್ಲ ನೋಡುವಾಗ ಲಕ್ಷ್ಮಣ, ಸೀತೆ, ಆಂಜನೇಯ ಆ ಥರದ ದೃಶ್ಯಗಳನ್ನೇ ನಾವು ಹೆಚ್ಚು ಪ್ರಮಾಣದಲ್ಲಿ ನೋಡಿದ್ವಿ.
ಹೌದು
ಈ ರಾಮಲಲ್ಲ ಕೇವಲ ಒಂದು ಮೂರ್ತಿ.
ಹೌದು, ರಾಮಲಲ್ಲ ಐದು ವರ್ಷದ ಬಾಲಕ. ಈಗ ಮೊದಲನೇದು ಅದೇ ಗರ್ಭಗುಡಿಯಲ್ಲಿ ಕೂರ್ ಲಲ್ಲ ಅಂದರೆ ಮಗು ಅಂತಾನೆ ನಮ್ಮ ಉತ್ತರ ಭಾರತದಲ್ಲಿ. ರಾಮಲಲ್ಲ ಮಗುವಿನ ರೂಪದಲ್ಲಿ ರಾಮನ ಪ್ರತಿಷ್ಠಾಪನೆ ಅದನ್ನು ಪ್ರಧಾನಮಂತ್ರಿಗಳು ಮಾಡ್ತಿದ್ದಾರೆ ಬಂದು.
ಮೂರು ಜನ ಅಂತ ಮತ್ತೆ ಮಾತಾಡ್ತಿದ್ದೀವಿ ಸರ್. ಆ ಮೂರಲ್ಲಿ ನಿಮ್ಮದೇ ಗರ್ಭಗುಡಿಗೆ ಹೋಗಿ ಪ್ರತಿಷ್ಠಾಪನೆ ಆಗುತ್ತೆ ಮೂರ್ತಿ, ನಿಮ್ಮ ಕೆ ನೀವು ಮಾಡಿದ ಮೂರ್ತಿ ಪ್ರತಿಷ್ಠಾಪನೆ ಅಂತ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ನಾನು ಅಷ್ಟೊಂದು ತಲೆಗೆ ಹಾಕೊಳ್ಳೋದಿಲ್ಲ. ನನ್ನ ಕೈಲಿ ಏನಿದೆ, ನೂರು ಹಂಡ್ರೆಡ್ ಪರ್ಸೆಂಟ್ ನನ್ನ ಕಲ್ತಿರೋ ವಿದ್ಯೆನ ತೋರಿಸ್ಬೇಕು. ಅಷ್ಟು ಕೆಲಸ ನಿಜವಾಗ್ಲೂ ಮಾಡಿದ್ದೀನಿ. ನೂರಕ್ಕೆ ನೂರ ಇಪ್ಪತ್ತರಷ್ಟು ನಾನು ನನ್ನ ಶ್ರಮ ಮೀರಿ, ಶಕ್ತಿ ಮೀರಿ ಒಂದು ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನಮ್ಮ ಕೈಲಿ ನಮ್ಮ ಕೈಲಿರುವಂಥ ಕೆಲಸ ಮಾಡಿದ್ದೀನಿ. ನನಗೆ ಖುಷಿಯಾಗಿದೆ ನಾನು ಮಾಡಿರೋದು. ನನಗಿಂತ ಚೆನ್ನಾಗಿ ಮಾಡಿರೋದು ಇಟ್ಟರೂ ಖುಷಿ ಆಗುತ್ತೆ, ನಂದಿಟ್ಟರೂ ಖುಷಿ ಆಗುತ್ತೆ. ಒಟ್ಟಿನಲ್ಲಿ ಒಂದು ದೇಶಕ್ಕೆ ನನಗಿಂತ ಚೆನ್ನಾಗಿ ಮಾಡೋರು ಇದ್ದರೂ ಅದು ಒಳ್ಳೆಯದು, ನನಗೆ ಖುಷಿ ಅದು ತುಂಬ. ಯಾಕಂದ್ರೆ ನನಗೆ ಇನ್ನೂ ಕಲೀಲಿಕ್ಕೆ ಅವಕಾಶ ಸಿಗುತ್ತೆ, ಇನ್ನೇನೋ ಇರುತ್ತೆ. ನಾನು ಸೆಲೆಕ್ಟ್ ಆದರೂ ಖುಷಿನೇ. ಸೊ ಒಟ್ಟಿನಲ್ಲಿ ನಾ ಹೇಳಿದ್ರೆ ಮೂರಲ್ಲಿ ಒಬ್ಬ ಇದನ್ನು ಅದೇ ಅದೇ ಖುಷಿ ನಮಗೆ.
ಮತ್ತೆ ಪ್ರತಿಷ್ಠಾಪನೆ ಆದ ನಂತರದಲ್ಲಿ, ಉದ್ಘಾಟನೆ ಆದ ನಂತರದಲ್ಲಿ ಮಾತಾಡೋಣ ಸರ್. ಆ ಸಂದರ್ಭಕ್ಕೆ ನಿಮ್ದು ಆಯ್ಕೆ ಆಗಿರುತ್ತೋ ಇಲ್ವೋ ಅನ್ನೋದರ ಸ್ಪಷ್ಟತೆ ಇರುತ್ತೆ. ಒಟ್ಟು ಈ ಕ್ಷಣದ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಈ ಕ್ಷಣದಲ್ಲಿ ಹೇಳಬೇಕು ಅಂದರೆ ಕಲಾವಿದನಾಗಿ ಇದೊಂದು ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳ್ಬೋದು. ಇಂಥ ಅವಕಾಶಗಳು ನಮ್ಮ ಕಲಾವಿದರುಗಳಿಗೆ ಎಲ್ಲರಿಗೂ ಸಿಗ್ತಾ ಇರಲಿ.
ಈ ಒಂದು ಏನು ಸಿಕ್ಕಿದೆ ಸಕ್ಸಸ್ ಅಂತ ಹೇಳ್ತೀವಿ. ಅಲ್ಲಿ ಆಲ್ರೆಡಿ ಈಗ ಸಾವಿರಾರು ಜನ ಕಲಾವಿದರು ಕೆತ್ತನೆ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಇದನ್ನು ಅರ್ಪಿಸ್ಲಿಕ್ಕೆ ಇಷ್ಟಪಡಿಸ್ತೀನಿ. ಇದೇ ಥರ ಅವಕಾಶ ಬೇರೆ ಕಲಾವಿದರಿಗೂ ಸಿಗಲಿ, ಕಲೆ ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗಲಿ. ಯಾಕಂದರೆ ಈಗಿನ ಟೈಮಲ್ಲಿ ಸ್ವಲ್ಪ ಇಂಡಿಯಾದಲ್ಲಿ ಕಲೆ ಕ್ವಾಲಿಟಿ ಎಲ್ಲ ತುಂಬ ಕಮ್ಮಿ ಆಗ್ತಾ ಬರ್ತಾ ಇದೆ. ಅದು ಇನ್ನೂ ಸ್ವಲ್ಪ ಮೇಲೋಗಿ ತುಂಬ ಚೆನ್ನಾಗಿ ಅಥೆಂಟಿಕ್ ಆಗಿ ಬರಲಿ, ಒಂದು ಪ್ರೇರಣೆ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತೀನಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.